ಯಾವುದು?
ಸರಿ ಬಾಣ.
ಹಂಗಲ್ಲ, ಈ ಹೇಳುದು ಇಲ್ಲಿ ನಮ್ಮ ತಾತನ ಬೇಕಾದ್ರೆ
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಅಣ್ಣ ನಮಸ್ತೆ,
ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ.
ಹಾಂ, ಮನೋಜ್ ಅಂತ ಅಣ್ಣ.
ತಮ್ಮ ಹೆಸರು ಅಣ್ಣ? ಮನೋಜ್ ಅಂತ. ಅಣ್ಣ, ನೀವು ಏನಕ್ಕೆ ಹಸು, ಏನು ಒಂಟಿ ಹಸು ಸಾಕಾಣಿಕೆ ಏನಕ್ಕೆ?
ಸೋಕಿಗೆ ಅಣ್ಣ, ಸೋಕಿ ಗೇಮಿಗೆ.
ಶೋಕಿಗೆ. ಹಾಂ ಹಾಂ. ನಿಮ್ಮದು ಯಾವ ಊರು, ಯಾವ ತಾಲೂಕು?
ನಮ್ಮದು ಮಲ್ಲಿಯೂರು ಅಣ್ಣ, ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ಕು, ಬನ್ನೂರು ಹೋಬಳಿ.
ಅಣ್ಣ, ಇವಾಗ ನಾವು ನಮ್ಮ ಸ್ನೇಹಿತರ ಕಡೆಯಿಂದ ಕೇಳ್ದೋ, ಏನೋ ರೇಸ್ಗೆ ಅಂತ ಹೇಳಿದರು.
ಹಾಂ ಹಾಂ ಅಣ್ಣ.
ಅಣ್ಣ, ರೇಸ್ಗೆ ಯಾವ ಥರ ಟ್ರೈನಿಂಗ್ ಕೊಡ್ತಾಯಿದ್ದೀರಾ ಇದಕ್ಕೆ?
ಅಣ್ಣ, ಇದು race ಚಗಡಿ ಆಡ್ತಿತ್ತು ಅಣ್ಣ, ದೊಡ್ಡ ಗಾಡಿ ಆಡಿಲ್ಲ. ಈಗ ನಾವು ದೊಡ್ಡ ಗಾಡಿ ಆಡ್ಬೇಕು ಅಂತ ತಗೊಬಂದಿದ್ದೀವಿ. ದೊಡ್ಡ ಗಾಡಿ ಆಡ್ಬೇಕಣ್ಣ, ಪ್ರಾಕ್ಟೀಸ್ ಕೊಟ್ಟಿದ್ದೀವಿ, ಇನ್ನೂ ಹಾಕಿಲ್ಲ ಎಲ್ಲೂ. ಕೊತ್ತತಿಲಿ ಹಾಕ್ಬೇಕು ಅಂತ ಮಾಡಿದ್ದೀವಿ
ಗೊತ್ತಾಗ್ತಿದೆ. ಅಣ್ಣ, ಹೆಸ್ರೇನಂತ ಇಕ್ಕಿದ್ದೀರಾ?
ಅಣ್ಣ. ಹೆಸರು ಇದಕ್ಕೆ ಏನು ಇಕ್ಕಿಲ್ಲ ಅಣ್ಣ, ಇನ್ನೂ ಇಕ್ಬೇಕು. ಈಗ ತಗೊಬಂದಿರೋದು ಇದು
ಹ್ಞೂ ಹ್ಞೂ. ಎಷ್ಟಾಗಿದೆ ಅಣ್ಣ?
ಅಣ್ಣ. ಇದು ನಮ್ಗೆ 65 ಆಗೈತೆ ಅಣ್ಣ.
65. ಅಲ್ಲೂ ಅಣ್ಣ
ಎರಡರಲ್ಲಿ ಬಿದ್ದೈತೆ ಅಣ್ಣ ಈಗ.
ತೋರಿಸಿ ಅಣ್ಣ ಅವ್ರದ್ದು. ನೋಡಿ ಸ್ನೇಹಿತರೆ, ಯೂತು ಮನೋಜ್ ಅಂದ್ಬಿಟ್ಟು, ಅವರು ಶರಣ್ ಅಂದ್ಬಿಟ್ಟು. ಅಣ್ಣ, ಏನು ಇಬ್ಬರು ಸೇರಿ ತಂದಿರೋದಾ?
ಹ್ಞೂ ಅಣ್ಣ, ಇಬ್ಬರು ಫ್ರೆಂಡ್ಶಿಪ್ಪಲ್ಲಿ ತಂದಿರೋದು.
ಫ್ರೆಂಡ್ಶಿಪ್ ಅಣ್ಣ, ಅವ್ರದ್ದೇ ದನ, ನಾವು ಜೊತೆ ಎನಿ ಟೈಮು.
ಅದೇ ಅದೇ ಅಷ್ಟೇ.
Any time.
ಹ್ಞೂ,
ಹಾಂ ಹಾಂ, ಓಕೆ ಓಕೆ. ಯಾವ ಥರ ಮೇಂಟೆನೆನ್ಸ್ ಮಾಡ್ತೀರಾ ರೇಸಸ್ಗೆ?
race ವಾಕ್ ಬಿಡ್ತೀವಿ ಅಣ್ಣ, ಸ್ವಲ್ಪ ಕೆಲಸ ಹೊಡಿತೀವಿ, race ಆಡ್ತೀವಿ.
ಎಷ್ಟು ಅವರ್ ವಾಕ್ ಬಿಡ್ತೀರಾ ಅಣ್ಣ?
ಕಿಲೋಮೀಟ್ರ್ ಅಣ್ಣ, ಟೈಮಿಂಗ್ಸ್ ಇಲ್ಲ, ಹಂಗೆ ಹಂಗೆ ಮಾಡ್ತೀವಿ.
ಒಂದು 2 ಕಿಲೋಮೀಟ್ರು 3 ಕಿಲೋಮೀಟ್ರು ಸ್ಕೂಟ್ರಲ್ಲಿ ಬಿಟ್ಕೋಯ್ತೀವಿ ಅಣ್ಣ.
3 ಕಿಲೋಮೀಟ್ರು ಸ್ಕೂಟ್ರಲ್ಲಿ. ಅಂದರೆ ಅಣ್ಣ, ಯಾವ ಥರ ನೀರಲ್ಲಿ ತೊಳಿತೀರಾ? ಬಿಸಿನೀರಾ, ತಣ್ಣೀರಾ?
ಇಲ್ಲ ಅಣ್ಣ, ವಾಕಿಂಗು ಮಾಮೂಲಿ ಈಜಿಗೆ ಬಿಟ್ಟಾಗ ತಣ್ಣೀರಿಗೆ ಬಿಡೋದಣ್ಣ.
ಹಾಂ ಹಾಂ.
ಹಾಂ, ಸ್ವಿಮ್ಮಿಂಗ್ ಬಿಡ್ತೀವಣ್ಣ.
ಸ್ವಿಮ್ ಮಾಡ್ತೀವಿ ಅಣ್ಣ.
ಅಂದರೆ ಅದರಲ್ಲೇನು ಮೇಂಟೆನೆನ್ಸ್ ಏನಿಲ್ಲ ಅಣ್ಣ?
ಅಣ್ಣ ಏನಿಲ್ಲ,
ಇಲ್ಲ ಅಣ್ಣ, race ನಾಳೆ ಅಂದಾಗ ಹಿಂದೂ ದಿನ ಬಿಸಿನೀರು ತೊಳಿತೀವಿ ಅಷ್ಟೇ
ಅದಕ್ಕೆ ಹೆಂಗೆ ಗೊತ್ತಾಗುತ್ತೆ ನಾನು ಇವತ್ತು ರೈಸ್ ಹೋಗ್ತೀನಿ ಅಂತ?
ಅಣ್ಣ. ಅದು ಗೊತ್ತಾಗುತ್ತೆ ಅಣ್ಣ, ಹಾಕೋ ಆಟೋ ಬತ್ತು ರೆಡಿ ಮಾಡ್ತಾವೆ ಅಂದ್ರೆ ಅದು ಗೊತ್ತಾಗಿದೆ ನಾವು ರೇಸ್ಗೆ ಹೋಗ್ತಾವೆ ಅಂತ.
ಹಾಂ ಹಾಂ.
ಹ್ಞೂ,
ನಾವು ರೈಸಿನ ದಿನ POP ಹೊಡಿತೀವಣ್ಣ, ಗೊತ್ತಾಗೋಯ್ತು.
ಗಂಗಾ ಹೊಡೆದಾಗಲೇ ಗೊತ್ತಾಗೋಯ್ತದೆ.
ಅಣ್ಣ, POP ಯಾಕೆ ಹೊಡಿಬೇಕು?
ಸೇಫ್ಟಿ ಕೊಂಬಿಗೆ ಸೇಫ್ಟಿ, ಪುನಃ ಅದಕ್ಕೂ ಗೊತ್ತಾಗ್ಬೇಕು ನಾವು ಹೋಯ್ತಾವನಿ ಅಂತ. ಈಗ ನಾವೆಲ್ಲ ಫಂಕ್ಷನ್ಗೂ ರೆಡಿ ಆಯ್ತೀವಲ್ಲ ಹಂಗೆ
ಹಾಗೆ. Okay okay. ಅಣ್ಣ, ಎಂಟ್ರೆನ್ಸ್ ಫೀಸು ಎಷ್ಟಿರುತ್ತೆ ರೇಸಲ್ಲಿ?
ಅಣ್ಣ. ಅದು ಈಗ 3,000 3,500 ಇರುತ್ತೆ ಅಣ್ಣ.
ಅಣ್ಣ, ಬಹುಮಾನ ಏನೇನು ಇಕ್ಕಿರ್ತಾರೆ?
ಅಣ್ಣ, ಬಹುಮಾನ 40,000 50,000 ಹಂಗೆ.
ಬಹುಮಾನ?
ಫಸ್ಟ್ ಪ್ರೈಸ್ 50,000 ಇರುತ್ತೆ, ಸೆಕೆಂಡ್ 40 30 ಹಂಗಿರುತ್ತೆ.
ಅದು ಹಾಂ ಹಾಂ, ಟ್ರೋಫಿನೂ ಇರುತ್ತೆ.
ಟ್ರೋಫಿ ಇರುತ್ತೆ, ಟ್ರೋಫಿ ಇರುತ್ತೆ.
ಅಣ್ಣ, ಇವಾಗ ಒಂಟಿ ಯಾಕೆ ಒಂಟಿ ತಂದಿದ್ದೀರಲ್ಲ, ಅಥವಾ ಏನು ಜೊತೆಗೆ ನೀವು ಫಸ್ಟೇ ಮಾತಾಡ್ಕೊಂಬಿಟ್ಟಿದ್ದೀರಲ್ಲ?
ಹ್ಞೂ ಅಣ್ಣ, ಫಸ್ಟು ಅವ್ರು ನೋಡಿರ್ತಾರೆ, ಚೆನ್ನಾಗಿ ಹೋಯ್ತಿದ್ರೆ ಅವ್ರು ಕೊಡ್ತಾರೆ. ನಾವು ಕೇಳ್ತೀವಿ, ನಮ್ದು ಎಡ ಅಲ್ವಾ ಬಲ್ಗಳು ಕೇಳ್ತೀವಿ ಅಂತಾರ, ಕೊಡಿ ಅಂತ.
ಹಾಂ ಹಾಂ,
ಆಗ ಹ್ಞೂ ಅಂತ ಅವರು ಇಷ್ಟ ಆದಾಗ ಕೊಡ್ತಾರೆ, ಹಾಕ್ತೀವಿ.
ಕೊಡ್ತಾರೆ.
ಹ್ಞೂ
ಓಕೆ ಓಕೆ. ಬೈ ಚಾನ್ಸ್ ಸಿಕ್ಕಿಲ್ಲ ಅಂದಾಗ?
ಸಿಕ್ಕಿಲ್ಲ ಏನು ಮಾಡೋಕ್ಕಾಗಲ್ಲ. ನಮ್ಮದೇ ಯಾವ್ದಾದ್ರು ಫ್ರೆಂಡ್ಸ್ ಅವ್ರದ್ದು ಈಗ ಆಡ್ತೀವಿ. ನಮ್ಗೆ ಇಷ್ಟ ಆಗಿರೋ ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ಸುಮಾರು ಇವ್ರದ್ದಾದ್ರು ಹಾಕಿ ಆಡಿ ಚೆನ್ನಾಗಿ ಬಂದ್ಮೇಲೆ ಕೊಡ್ತಾರಲ್ಲ, ಆಡ್ತೀವಿ.
ಹ್ಞೂ ಹ್ಞೂ ಅಣ್ಣ, race ಯಾವ ಥರ ಇರುತ್ತೆ? ಫೀಲ್ಡು ಗ್ರೌಂಡ್ ಯಾವ ಥರ ಇರುತ್ತೆ?
ನಾನು 180 ಮೀಟ್ರ್ ಇರುತ್ತೆ ಪಿಚ್ಚು, 180 150 ಹಂಗಿರುತ್ತೆ ಅಣ್ಣ.
ಹಾಂ. ಹ್ಞೂ.
ಎರಡು ಗಾಡಿ ಜೋಡಿ ಗಾಡಿ ರೈಸು ಮಾಮೂಲಿ ಅಣ್ಣ ಬಿಡೋದು
ಜೋಡಿ ಗಾಡಿ ಅಣ್ಣ, ಪಾಯಿಂಟ್ ಗಾಡಿನೇ ಯಾವ ಥರ ಗಾಡಿ
ಅಣ್ಣ? ಜೋಡಿ ಗಾಡಿ
ಅಣ್ಣ ಪಾಯಿಂಟು ನಡೆಸ್ತಾರೆ, ಜೋಡಿ ನಡೆಸ್ತಾರೆ. ಈಗ ಜೋಡಿ ಗಾಡಿ ಹಾಕ್ಬೇಕು ಅಂತ ರೆಡಿ ಮಾಡಿದ್ವಿ.
ರೆಡಿ ಮಾಡಿದ್ದೀರಾ? ಓಕೆ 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 ಅಣ್ಣ, ಇವಾಗ ನೀವು ನೆಕ್ಸ್ಟು ಮುಂದಿನ ಪೀಳಿಗೆಗೆ ರೇಸುಗೆ ಮಾಡಬೇಕು ಅಂತ ನೀವು ಇದ್ದೀರಾ, ರೇಸನ್ನೇ.
ಹಾಂ,
ಅಣ್ಣ, ನಿಮ್ಮದು ಎಜುಕೇಷನು?
ಒಂದು BBA complete ಆಗಿದೆ.
BBA BB complete ಮಾಡಿ ದನಿನ ಸಹವಾಸ ಮಾಡ್ತಾಯಿದೀಯಾ?
ಹಾಂ
ಹೆಣ್ಣು ಕೊಡಲ್ಲ ಆಮೇಲೆ, ಹುಷಾರು ಅಣ್ಣ. ಮತ್ತು ಇವು ರೇಸಸ್ಸನ್ನ ನೀವು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಅಣ್ಣ, ಅದು ಆ್ಯಕ್ಟಿವ್ ಆಗಿರೋದು ನೋಡೋಕ್ಕೆ ಬಾಡಿ ಎಲ್ಲ ನೋಡ್ತೀವಿ ಅಣ್ಣ. ಫಸ್ಟ್ ಆ್ಯಕ್ಟಿವ್ ಆಗಿರೋದು ನೋಡ್ತೀವಿ, ಪ್ರೆಷರಾಗಿರ್ತಾ ಏನು ಅಂತ. ಆಮೇಲೆ ನಾವು ತಗೊಳ್ತೀವಿ.
ಬೈ ಚಾನ್ಸ್ ಯಾರಾದ್ರು ಕೇಳಿದ್ರಣ್ಣ ಕೊಡ್ತೀರಾ?
ಹಾಂ, ಕೊಡ್ತೀವಣ್ಣ. ಹಂಗೆ
ಕೊಡ್ತೀರಾ, ಹಂಗೇನಿಲ್ಲ.
ವಿಶ್ವಾಸದಲ್ಲಿ ಫ್ರೆಂಡ್ಶಿಪ್ ಎಲ್ಲ ಬಂದ್ರೆ ಅಣ್ಣ ಕೊಡ್ತೀವಿ.
ಬೇಕೇ ಬೇಕು ಅಂತ ಕೊಡ್ತೀವಣ್ಣ, ಸುಮ್ಮನೆ ವ್ಯಾಪಾರಕ್ಕೆ ಕೊಡಲ್ಲ. ಬೇಕೇ ಬೇಕು ಅಂತ ಕೊಡ್ತೀವಿ.
ಆದರೆ ನೀವು ಕೂಡ್ತಾರೆ ಇದ್ ಕಿಟಾಕಿತ್ತಾ ಅಥವಾ ಒಂಟಿನೇ ತಗೊಂಬಂದಿತ್ತಾ ಅಣ್ಣ?
ಹಾಂ, ಒಂಟಿನೇ ತಗೊಂಬಂದಿದ್ದು.
ಒಂಟಿನೇ ತಗೊಂಬಂದಿತ್ತು.
ಒಂಟಿನೇ race ಆಡ್ತಿದ್ವು ಅಣ್ಣ, ನಾವು ತಗೊಂಬಂದಿದ್ದು.
ತಮ್ಮ ನಂಬರ್ ಏನಿದೆ ಅಣ್ಣ?
7204418131.
ಸರಿ ಆಯ್ತಣ್ಣ.